Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 April 13ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಏಷ್ಯಾ ಅಭಿವೃದ್ಧಿ ಬ್ಯಾಂಕ್ ಪ್ರಕಾರ 2024-25ರಲ್ಲಿ ಭಾರತದ gdp ಬೆಳವಣಿಗೆ ಎಷ್ಟಾಗಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 6%, 7%, 7.5%, 8%. ಸರಿಯಾದ ಉತ್ತರ ಆಯ್ಕೆ 2 ಆಗತ್ತೆ. ರೀಸೆಂಟಾಗಿ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಏನ್ ಮಾಡುತ್ತೆ, 2024 ಹಾಗೂ 25ನೇ ಆರ್ಥಿಕ ವರ್ಷಕ್ಕೆ ಸಂಬಂಧಿಸಿದಂತೆ ಭಾರತದ gdp ಬೆಳವಣಿಗೆಯ ಮುನ್ನೋಟವನ್ನ ಕೊಟ್ಟಿರುತ್ತೆ. asian development bank ಪ್ರಕಾರ 2024-25ರಲ್ಲಿ ಭಾರತದ gdp 7%ರಷ್ಟು ಬೆಳವಣಿಗೆ ಆಗುತ್ತೆ ಅಂತ ADB ಹೇಳ್ತಾ ಇದೆ. ಈ ಪಾಯಿಂಟ್ ತಮಗೆ ಗೊತ್ತಿರಬೇಕು, ಡೈರೆಕ್ಟ್ ಆಗಿ ಇದೇ ರೀತಿ ಪ್ರಶ್ನೆಯನ್ನ ಕೇಳ್ತಾರೆ. ಇನ್ನು asian development bank 1966ರಲ್ಲಿ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಇರೋದು ಫಿಲಿಪೈನ್ಸ್ನಲ್ಲಿ. ಫಿಲಿಪೈನ್ಸ್ನ ಮನೀಲಾದಲ್ಲಿ ಇದರ ಒಂದು ಕೇಂದ್ರ ಕಚೇರಿ ಇದೆ. ಇದರ ಒಟ್ಟು ಸದಸ್ಯ ದೇಶಗಳು ಪ್ರಸ್ತುತ 68 ಸದಸ್ಯ ದೇಶಗಳನ್ನ ಈ ಬ್ಯಾಂಕ್ ಹೊಂದಿರುತ್ತೆ. ಇದರ ಪ್ರಸ್ತುತ ಅಧ್ಯಕ್ಷರು ಯಾರಿದ್ದಾರೆ ಅಂದ್ರೆ ಮಪತ್ಸುಗು ಅಸಾಕಾವ. ಮಪತ್ಸುಗು ಅಸಾಕಾವ ಪ್ರಸ್ತುತ ADBಯ ಒಂದು ಬ್ಯಾಂಕ್ನ ಅಧ್ಯಕ್ಷರು ಇರ್ತಾರೆ. ಇನ್ನು ರೀಸೆಂಟ್ ಆಗಿ RBI ಕೂಡ ಭಾರತದ GDPಯನ್ನು ಫೋರ್ಕ್ಯಾಸ್ಟ್ ಮಾಡುತ್ತೆ. RBI ಏನ್ ಹೇಳುತ್ತೆ ಅಂದ್ರೆ 2024 ಹಾಗೂ 25ನೇ ಹಣಕಾಸು ವರ್ಷದಲ್ಲಿ ಭಾರತದ GDP ಕೂಡ 7%ರಷ್ಟು ಪ್ರಗತಿ ಕಾಣುತ್ತೆ ಅಂತ RBI ಕೂಡ ಹೇಳ್ತಾ ಇದೆ. RBI ಯಾವ ಆಯೋಗ ಅಥವಾ ಯಾವ ಕಮಿಷನ್ ಆಧಾರದ ಮೇಲೆ ಎಸ್ಟಾಬ್ಲಿಷ್ ಆಯಿತು ಅಂತ ಕೂಡ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಹಿಲ್ಟನ್ ಯಂಗ್ ಕಮಿಷನ್ನ ಒಂದು ರೆಕಮೆಂಡೇಶನ್ ಮೇಲೆ RBI ಏನಾಗುತ್ತೆ, ಸ್ಥಾಪನೆ ಆಗುತ್ತೆ. ಈ ಪಾಯಿಂಟ್ ಅನ್ನ ತಮ್ಮ ಎಕ್ಸಾಮ್ ನಲ್ಲಿ ಕೇಳಿದ್ದಾರೆ ಪ್ರೀವಿಯಸ್ ಒಂದು ಎಕ್ಸಾಮ್ಸ್ಗಳಲ್ಲಿ. ಮುಂದಿನ ಪ್ರಶ್ನೆ, ಭಾರತವು ಈ ಕೆಳಗಿನ ಯಾವ ದೇಶದಿಂದ ತಾಳೆ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಇಂಡೋನೇಷ್ಯಾ, ಮಲೇಷ್ಯಾ, ಇಂಡೋನೇಷ್ಯಾ ಮತ್ತು ಮಲೇಷ್ಯಾ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ಭಾರತ ತಾಳೆ ಎಣ್ಣೆಯನ್ನ ಆಮದು ಅಂದ್ರೆ ಇಂಪೋರ್ಟ್ ಮಾಡಿಕೊಳ್ಳುತ್ತೆ. ಈ ಪಾಯಿಂಟ್ ತಮಗೆ ಗೊತ್ತಿರಬೇಕು. ಭಾರತ ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ತಾಳೆ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತೆ. ಅದೇ ರೀತಿ ರೋಮಾನಿಯಾ, ರಷ್ಯಾ, ಉಕ್ರೇನ್ ಮತ್ತು ಅರ್ಜೆಂಟೈನಾ ಈ 4 ದೇಶಗಳಿಂದ ಕಚ್ಚಾ ಸೂರ್ಯಕಾಂತಿ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತೆ. ಇನ್ನು ಅರ್ಜೆಂಟೈನಾ ಮತ್ತು ಬ್ರೆಜಿಲ್ನಿಂದ ಸೋಯಾಬೀನ್ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತೆ. ಬಹಳ ಇಂಪಾರ್ಟೆಂಟ್ ಈ ಒಂದು ಪಾಯಿಂಟ್ ತಮಗೆ ಗೊತ್ತೇ ಇರಬೇಕು. ಯಾಕಂದ್ರೆ ಕೆಲವೊಂದು ಬಾರಿ ಏನ್ ಇಂಪೋರ್ಟ್ ರಿಲೇಟೆಡ್ ಆಗಿ ಎಕನಾಮಿಕ್ಸ್ ನಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ, ಸ್ಟ್ಯಾಟಿಕ್ ಪಾರ್ಟ್ ಅಲ್ಲೂ ಕೇಳ್ತಾರೆ, ಪ್ಲಸ್ ಕರೆಂಟ್ ಇವೆಂಟ್ ಅಲ್ಲೂ ಕೇಳ್ತಾರೆ. ಪಾಯಿಂಟ್ ತಮಗೆ ಗೊತ್ತಿರೋದೇನು, ಭಾರತ ಇಂಡೋನೇಷ್ಯಾ ಮತ್ತು ಮಲೇಷ್ಯಾದಿಂದ ತಾಳೆ ಎಣ್ಣೆಯನ್ನ, ರೋಮಾನಿಯಾ, ರಷ್ಯಾ, ಉಕ್ರೇನ್ ಮತ್ತು ಅರ್ಜೆಂಟೈನಾದಿಂದ ಕಚ್ಚಾ ಸೂರ್ಯಕಾಂತಿ ಎಣ್ಣೆಯನ್ನ ಮತ್ತು ಅರ್ಜೆಂಟೈನಾ ಮತ್ತು ಬ್ರೆಜಿಲ್ನಿಂದ ಸೋಯಾಬೀನ್ ಎಣ್ಣೆಯನ್ನ ಆಮದು ಮಾಡಿಕೊಳ್ಳುತ್ತೆ. ಮುಂದಿನ ಪ್ರಶ್ನೆ, ಟ್ರೋಂಗ್ ಮೈ ಲ್ಯಾನ್ ಇವರು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಯಾವ ದೇಶಕ್ಕೆ ಸಂಬಂಧಿಸಿದ್ದಾರೆ ಅಂತ ಪ್ರಶ್ನೆ. ಆಯ್ಕೆಗಳು ಫ್ರಾನ್ಸ್, ವಿಯೆಟ್ನಾಂ, ಚಿಲಿ, UAE. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಇವರು ವಿಯೆಟ್ನಾಂ ದೇಶಕ್ಕೆ ಸಂಬಂಧಪಡ್ತಾರೆ. ಸೊ ಟ್ರೂಂಗ್ ಮೈ ಲ್ಯಾನ್ ರಿಯಲ್ ಎಸ್ಟೇಟ್ ಉದ್ಯಮಿ ಆಗ್ತಾರೆ. ಸೊ ಇಲ್ಲಿ ವಿಯೆಟ್ನಾಂನ ಇತಿಹಾಸದಲ್ಲಿ ಅತಿ ದೊಡ್ಡ ಹಗರಣ, ಅತಿ ದೊಡ್ಡ ವಂಚನೆ ಪ್ರಕರಣ ಅಂತ ಹೇಳಿ ಒಂದು ದಾಖಲೆ ಆಗಿದೆ. ಏನು ಅಂತಂದ್ರೆ 2.25 ಲಕ್ಷ ಕೋಟಿ ರೂಪಾಯಿಗಳು ಮೌಲ್ಯದ ವಂಚನೆ ಪ್ರಕರಣದಲ್ಲಿ ರಿಯಲ್ ಎಸ್ಟೇಟ್ನ ಉದ್ಯಮಿಯಾಗಿರುವಂತಹ ಟ್ರೂಂಗ್ ಮೈ ಲ್ಯಾನ್ ಅವರನ್ನ ವಿಯೆಟ್ನಾಂ ಸರ್ಕಾರ ಏನ್ ಮಾಡಿದೆ, ಮರಣ ದಂಡನೆಗೆ ಗುರಿ ಮಾಡಿದೆ. ಸೊ ಇವ್ರಿಗೆ ಮರಣ ದಂಡನೆಯನ್ನ ವಿಧಿಸಿರುತ್ತೆ. ಇನ್ನು ವಿಯೆಟ್ನಾಂನ ರಾಜಧಾನಿ ಯಾವುದು ಅಂದ್ರೆ ಹನೋಯಿ. ಹನೋಯಿ ವಿಯೆಟ್ನಾಂನ ರಾಜಧಾನಿ ಆಗುತ್ತೆ. ಮುಂದಿನ ಪ್ರಶ್ನೆ, ಓಜೆ ಸಿಂಪ್ಸನ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ದೇಶದ ಫುಟ್ಬಾಲ್ ಆಟಗಾರರಾಗಿದ್ದಾರೆ? ಆಯ್ಕೆಗಳು ಬ್ರೆಜಿಲ್, ಕೆನಡಾ, ಅಮೆರಿಕ, ಬ್ರಿಟನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಅಮೆರಿಕ ದೇಶದ ಫುಟ್ಬಾಲ್ ಆಟಗಾರ ಆಗ್ತಾರೆ ಓಜೆ ಸಿಂಪ್ಸನ್. ಇವರು ಕೇವಲ ಫುಟ್ಬಾಲ್ ಆಟಗಾರ ಮಾತ್ರ ಅಲ್ಲ, ಮುಂದೆ ಹಾಲಿವುಡ್ ನಟ ಕೂಡ ಆಗ್ತಾರೆ. ಸೊ ಫಸ್ಟು ಸಾರ್ವಕಾಲಿಕ ಫುಟ್ಬಾಲ್ ಆಟಗಾರರಾಗಿದ್ರು, ಪ್ಲಸ್ ಅದರ ಜೊತೆಗೆ ಹಾಲಿವುಡ್ ನಲ್ಲಿ ಆಕ್ಟ್ ಕೂಡ ಮಾಡಿದ್ದಾರೆ. ಹಾಲಿವುಡ್ ನಟ ಕೂಡ ಹೌದು. ಯಾರು? ಓಜೆ ಸಿಂಪ್ಸನ್. ಮುಂದಿನ ಪ್ರಶ್ನೆ, ಮರ್ಸೆನರಿ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಏನು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಇದು ಒಂದು ತಂತ್ರಾಂಶ, ಇದೊಂದು ಸ್ಪೈವೇರ್, ಇದೊಂದು ಮಿಲಿಟರಿ ನೌಕೆ, ಇದೊಂದು ಯುದ್ಧ ಟ್ಯಾಂಕರ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಮರ್ಸೆನರಿ ಅನ್ನೋದು ಒಂದು ಸ್ಪೈವೇರ್ ಆಗುತ್ತೆ. ಏನಿದು ಸ್ಪೈವೇರ್ ಅಂತಂದ್ರೆ ಇದೊಂದು ಸಾಫ್ಟ್ವೇರ್, ಅಂದ್ರೆ ಬೇಹುಗಾರಿಕಾ ಸಾಫ್ಟ್ವೇರ್ ಆಗಿರುತ್ತೆ.
ಯಾವುದಾದ್ರೂ ವ್ಯಕ್ತಿ ಅಥವಾ ಯಾವುದಾದ್ರೂ ಸಂಸ್ಥೆಯ ಒಂದು ಸಾಫ್ಟ್ವೇರ್ ಅನ್ನ ಹ್ಯಾಕ್ ಮಾಡುತ್ತೆ ಅಥವಾ ಮೊಬೈಲ್ ಅನ್ನ ಹ್ಯಾಕ್ ಮಾಡುತ್ತೆ. ಸೊ ಹಾಗಾಗಿ ಗೌಪ್ಯ ಮಾಹಿತಿಯನ್ನ ಸಂಗ್ರಹಣೆ ಮಾಡುತ್ತೆ. ಇದೊಂದು ಬೇಹುಗಾರಿಕಾ ಸಾಫ್ಟ್ವೇರ್ ಆಗಿರುತ್ತೆ. ವ್ಯಕ್ತಿ ಮತ್ತು ಸಂಸ್ಥೆಯ ಗೌಪ್ಯ ಮಾಹಿತಿಯನ್ನ ಸಂಗ್ರಹ ಮಾಡುವಂತಹ ಗುರಿಯನ್ನ ಇದು ಹೊಂದಿರುತ್ತೆ. ಹಾಗಾಗಿ ರೀಸೆಂಟ್ ಆಗಿ ಮರ್ಸೆನರಿ ಅನ್ನುವಂತಹ ಸ್ಪೈವೇರ್ ಕೂಡ ಸುದ್ದಿಯಲ್ಲಿದೆ. ಇದು ಐಫೋನ್ ಬಳಕೆದಾರರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿ ಆಪಲ್ ಕಂಪನಿ ತನ್ನ ನೋಟಿಫಿಕೇಶನ್ ಅಲ್ಲಿ ಹೇಳ್ತಾ ಇದೆ. ಸೊ ಪಾಯಿಂಟ್ ಇಷ್ಟು ಇಂಪಾರ್ಟೆಂಟ್. ಸ್ಪೈವೇರ್ ಅಂದ್ರೆ ಏನು ಗೊತ್ತಿರಬೇಕು, ಮರ್ಸೆನರಿ ಬಗ್ಗೆ ಕೂಡ ತಮಗೆ ಗೊತ್ತಿರಬೇಕು. ಈ ಪಾಯಿಂಟ್ ತಮಗೆ ಗೊತ್ತಿದ್ರೆ ಸಾಕಾಗತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚಿನ ವರದಿಯ ಪ್ರಕಾರ ಜಾಗತಿಕವಾಗಿ ಶೈಕ್ಷಣಿಕ ಸಂಶೋಧನೆಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು 4ನೇ ಸ್ಥಾನ, 3ನೇ ಸ್ಥಾನ, 2ನೇ ಸ್ಥಾನ, 1ನೇ ಸ್ಥಾನ. ಸರಿಯಾದ ಉತ್ತರ ಆಯ್ಕೆ 1 ಆಗುತ್ತೆ. ರೀಸೆಂಟ್ ಆಗಿ ಒಂದು ವರದಿ ಬಿಡುಗಡೆ ಆಗುತ್ತೆ. ಸೊ ಕ್ವಾಕ್ವೆರಲ್ಲಿ ಸೈಮನ್ಸ್ ವರ್ಲ್ಡ್ ಯೂನಿವರ್ಸಿಟಿ ರ್ಯಾಂಕಿಂಗ್ ಪ್ರಕಾರ ಜಾಗತಿಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ಭಾರತ 4ನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಮೊದಲನೇ ಸ್ಥಾನದಲ್ಲಿ ಯಾವ ದೇಶ ಇದೆ? ಚೀನಾ ಮೊದಲನೇ ಸ್ಥಾನದಲ್ಲಿ ಬರುತ್ತೆ, ಅಮೆರಿಕ 2ನೇ ಸ್ಥಾನದಲ್ಲಿ ಬರುತ್ತೆ, ಬ್ರಿಟನ್ 3ನೇ ಸ್ಥಾನದಲ್ಲಿ ಬರುತ್ತೆ, 4ನೇ ಸ್ಥಾನದಲ್ಲಿ ಭಾರತ ಬರುತ್ತೆ. ಮುಂದಿನ ಪ್ರಶ್ನೆ, ಜಾನ್ ಎಲ್ ಜಾಕ್ ಸ್ವೀಗರ್ಟ್ ಪ್ರಶಸ್ತಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶಕ್ಕೆ ಸಂಬಂಧಿಸಿದೆ ಅಂತ. ಆಯ್ಕೆಗಳು ಭಾರತ, ಅಮೆರಿಕ, ಬ್ರಿಟನ್, ಫ್ರಾನ್ಸ್. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಇದು ಅಮೆರಿಕ ದೇಶದ ಒಂದು ಪ್ರತಿಷ್ಠಿತ ಪ್ರಶಸ್ತಿಯಾಗುತ್ತೆ. ಯಾವುದು? ಜಾನ್ ಎಲ್ ಜಾಕ್ ಸ್ವೀಗರ್ಟ್ ಪ್ರಶಸ್ತಿ. ಈ ಪ್ರಶಸ್ತಿಯನ್ನ ಚಂದ್ರಯಾನ 3ರ ತಂಡ, ಭಾರತದ ಇಸ್ರೋದ ಯಶಸ್ವಿ ಪ್ರಾಜೆಕ್ಟ್ ಚಂದ್ರಯಾನ 3ರ ತಂಡಕ್ಕೆ ಅಮೆರಿಕದ ಪ್ರತಿಷ್ಠಿತ ಪ್ರಶಸ್ತಿಯಾಗಿರುವಂತಹ ಜಾನ್ ಎಲ್ ಜಾಕ್ ಸ್ವೀಗರ್ಟ್ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಇನ್ನೊಂದು ಪಾಯಿಂಟ್ ಇಂಪಾರ್ಟೆಂಟ್ ಆಗುತ್ತೆ, ಚಂದ್ರಯಾನ 3. ಚಂದ್ರಯಾನ 3 ಕೂಡ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಚಂದ್ರಯಾನ 3ರ ಲ್ಯಾಂಡರ್ ವಿಕ್ರಮ್. ಸೊ ಲ್ಯಾಂಡರ್ ಯಾವುದು? ವಿಕ್ರಮ್. ರೋವರ್ನ ಹೆಸರು ಪ್ರಜ್ಞಾನ್. ಸೊ ಈ ಲ್ಯಾಂಡರ್ ವಿಕ್ರಮ್ ಚಂದ್ರನ ಮೇಲೆ ಇಳಿದ ಸ್ಥಳಕ್ಕೆ ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಶಿವಶಕ್ತಿ ಪಾಯಿಂಟ್ ಅಂತ ಕರೀತಾರೆ. ಸೊ ಲ್ಯಾಂಡರ್ ಯಾವುದು? ವಿಕ್ರಮ್. ರೋವರ್ ಯಾವುದು? ಪ್ರಜ್ಞಾನ್ ಆಗುತ್ತೆ. ಹಾಗೆ ಇಸ್ರೋ ಕೂಡ ರೀಸೆಂಟ್ ಆಗಿ ಬೇರೆ ಬೇರೆ ಕಾರಣಕ್ಕಾಗಿ ಸುದ್ದಿಯಲ್ಲಿದೆ. ಅದರಲ್ಲಿ ಮೊದಲೇದಾಗಿ ಯೋಮಿತ್ರ. ಸೊ ಯೋಮಿತ್ರ ಅನ್ನೋದು ಇಸ್ರೋದು ಒಂದು ಉಮೆನಾಯ್ಡ್ ರೋಬೋಟ್ ಆಗುತ್ತೆ. ಸೊ ಯೋಮಿತ್ರ ಇದನ್ನ ಗಗನ್ಯಾನ್ ಮಿಷನ್ ನ ಭಾಗವಾಗಿ ಡೆವಲಪ್ಮೆಂಟ್ ಮಾಡಿದ್ದಾರೆ. ಗಗನ್ಯಾನ್ ಮಿಷನ್ ನ ಭಾಗವಾಗಿ ಯೋಮಿತ್ರ ಅನ್ನುವಂತಹ ಒಂದು ಉಮೆನಾಯ್ಡ್ ರೋಬೋಟ್ ಅನ್ನ ಡೆವಲಪ್ಮೆಂಟ್ ಮಾಡಿದ್ದಾರೆ. ಹಾಗೆ ಪುಷ್ಪಕ್ ಕೂಡ ರೀಸೆಂಟ್ ಆಗಿ ಸುದ್ದಿಯಲ್ಲಿದೆ. ಪುಷ್ಪಕ್ ಅನ್ನೋದು ರೀಯೂಸಬಲ್ ಲಾಂಚಿಂಗ್ ವೆಹಿಕಲ್ ಆಗುತ್ತೆ. ಇದು ಕೂಡ ಇಸ್ರೋ ಡೆವಲಪ್ಮೆಂಟ್ ಮಾಡಿದೆ.
ಅಂದ್ರೆ ಲಾಂಚಿಂಗ್ ಕಾಸ್ಟ್ ಅನ್ನ ಕಮ್ಮಿ ಮಾಡೋಕೆ, ಈ ಸ್ಯಾಟಲೈಟ್ಗಳ ಲಾಂಚಿಂಗ್ ಕಾಸ್ಟ್ ಅನ್ನ ಕಮ್ಮಿ ಮಾಡೋಕೆ ಇದೊಂದು ರೀಯೂಸೇಬಲ್ ಲಾಂಚಿಂಗ್ ವೆಹಿಕಲ್ ಆಗಿರುತ್ತೆ ಪುಷ್ಪಕ್. ಹಾಗೆ ಸೋಮನಾಥನ್, ಇಸ್ರೋದು ಪ್ರೆಸಿಡೆಂಟ್ ಯಾರಿದ್ದಾರೆ? ಸೋಮನಾಥನ್ ಇದ್ದಾರೆ. ಅವ್ರಿಗೆ ರೀಸೆಂಟ್ ಆಗಿ ಒಂದು ಪ್ರಶಸ್ತಿ ಕೂಡ ಬರುತ್ತೆ, ವಿಜ್ಞಾತಂ ಅನ್ನುವಂತಹ ಪ್ರಶಸ್ತಿ ಬರುತ್ತೆ. ಸೊ ವಿಜ್ಞಾತಂ ಪ್ರಶಸ್ತಿಯನ್ನ ಯಾರು ಕೊಡ್ತಾರೆ, ಆ ಪಾಯಿಂಟ್ ಕೂಡ ಇಂಪಾರ್ಟೆಂಟ್. ಅದು ನಿಮ್ಮ ಹೋಮ್ ವರ್ಕ್ ಆಗುತ್ತೆ. ಪ್ರೀವಿಯಸ್ ಕ್ಲಾಸ್ ನಲ್ಲಿ ನಾವು ಇದನ್ನ ಡಿಸ್ಕಷನ್ ಮಾಡಿದೀವಿ. ವಿಜ್ಞಾತಂ ಪ್ರಶಸ್ತಿ ಯಾರಿಗೆ ಬಂದಿದೆ? ಇಸ್ರೋದ ಪ್ರೆಸಿಡೆಂಟ್ ಸೋಮನಾಥನ್ ಅವರಿಗೆ ಬಂದಿರುತ್ತೆ. ಸೊ ಇದನ್ನ ಯಾರು ಕೊಡ್ತಾರೆ, ಅದು ಪ್ರೀವಿಯಸ್ ಕ್ಲಾಸ್ ಅಲ್ಲಿ ನಾವು ಡಿಸ್ಕಷನ್ ಮಾಡಿದೀವಿ. ಇದು ನಿಮ್ಮ ಹೋಮ್ ವರ್ಕ್. ನೀವು ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ವಿಜ್ಞಾತಂ ಪ್ರಶಸ್ತಿಯನ್ನ ಯಾರು ಕೊಡ್ತಾರೆ, ಯಾವ ಸಂಸ್ಥೆ ಕೊಡುತ್ತೆ ಅಥವಾ ಯಾವ ಮಠ ಕೊಡುತ್ತೆ ಅಥವಾ ಯಾವ್ದಾದ್ರು ಸರ್ಕಾರ ಕೊಡುತ್ತೆ, ಅದು ತಮಗೆ ಗೊತ್ತಿರಬೇಕು. ಯಾವ ರಾಜ್ಯ ಕೊಡುತ್ತೆ ಅಂತ ಹೇಳಿ ಮತ್ತು ಯಾರು ಕೊಡ್ತಾರೆ ಪರ್ಟಿಕ್ಯುಲರ್ ಆಗಿ ಅದು ಗೊತ್ತಿರಬೇಕಾಗುತ್ತೆ. ಅದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಮ ಆನ್ಸರ್ ಅನ್ನ ಮಿಸ್ ಮಾಡದೆ ಕಾಮೆಂಟ್ ಮಾಡಿ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಚಿತ್ರ ಕಾನ್ಸ್ ಚಿತ್ರೋತ್ಸವಕ್ಕೆ ಆಯ್ಕೆಯಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು Pushpa, KGF, RRR, All We Imagine as Light, All We Imagine as Light ಅನ್ನುವಂತಹ ಚಿತ್ರ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. All We Imagine as Light ಅನ್ನುವಂತಹ ಚಿತ್ರ ಏನಿದೆ ಕಾನ್ಸ್ ಚಿತ್ರೋತ್ಸವ ಸ್ಪರ್ಧೆಗೆ ಆಯ್ಕೆಯಾದಂತಹ ಭಾರತದ ಚಲನಚಿತ್ರ ಆಗುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇದು. ರೀಸೆಂಟ್ ಆಗಿ ಪಾಯಲ್ ಕಪಾಡಿಯಾ ನಿರ್ದೇಶನ ಮಾಡಿರುವಂತಹ All We Imagine as Light ಅನ್ನುವಂತಹ ಚಿತ್ರ ಏನಿದೆ ಕಾನ್ಸ್ ಚಿತ್ರೋತ್ಸವದ ಪ್ರದರ್ಶನಕ್ಕೆ ಆಯ್ಕೆಯಾಗುತ್ತೆ. ಹಾಗೆ ಅದರ ಜೊತೆಗೆ ಭಾರತೀಯ ಮೂಲದ ಬ್ರಿಟನ್ ಪ್ರಜೆ ಯಾರು? ಸಂಧ್ಯಾ ಸೂರಿ. ಸೊ ಇವರು ಭಾರತೀಯ ಮೂಲದವರು, ಆದರೆ ಬ್ರಿಟನ್ ಅಲ್ಲಿ ಇರ್ತಾರೆ ಸಂಧ್ಯಾ ಸೂರಿ ಅವರು. ಸೊ ಸಂಧ್ಯಾ ಸೂರಿ ಅವರ ಒಂದು ಚಿತ್ರ ಇದೆ, ಸಂತೋಷ್ ಅನ್ನುವಂತಹ ಚಿತ್ರ. ಈ ಚಿತ್ರ ಕೂಡ ವಿಭಿನ್ನ ಶೈಲಿಗಳ ಚಿತ್ರಗಳ ಸ್ಪರ್ಧಾ ವಿಭಾಗಕ್ಕೆ ಕಾನ್ಸ್ ಚಿತ್ರೋತ್ಸವಕ್ಕೆ ಆಯ್ಕೆ ಆಗಿರುತ್ತೆ. 1983ರಲ್ಲಿ ಮೃಣಾಲ್ ಸೇನ್ ಅವರ ಕಾರೇಜ್ ಚಿತ್ರ, ಮೃಣಾಲ್ ಸೇನ್ ಅವರು ನಿರ್ದೇಶನ ಮಾಡಿದಂತಹ ಕಾರೇಜ್ ಚಿತ್ರ ಏನಿದೆ ಕಡೆಯ ಬಾರಿ ಕಾನ್ಸ್ ಚಿತ್ರೋತ್ಸವಕ್ಕೆ ಆಯ್ಕೆಯಾಗಿತ್ತು. 1983ರಲ್ಲಿ ಕಡೆಯ ಬಾರಿ ಭಾರತದ ಒಂದು ಚಿತ್ರ ಆಗಿತ್ತು, ಆಯ್ಕೆಯಾಗಿತ್ತು ಆವಾಗ. ಅದು ಬಿಟ್ರೆ ಇವಾಗ 2024 ನಲ್ಲಿ All We Imagine as Light ಎನ್ನುವಂತಹ ಚಿತ್ರ ಆಯ್ಕೆ ಆಗಿದೆ. ಮುಂದೆ 1946ರಲ್ಲಿ ನೀಚ್ ನಗರ್ ಅನ್ನುವಂತಹ ಚಿತ್ರ ಆಯ್ಕೆಯಾಗಿತ್ತು. ಅದಕ್ಕೆ ಗೋಲ್ಡನ್ ಪಾಲ್ಮ್ ಅನ್ನುವಂತಹ ಪ್ರಶಸ್ತಿ ಕೂಡ ಈ ಒಂದು ಚಿತ್ರೋತ್ಸವದಲ್ಲಿ ಬಂದಿದೆ. ಯಾವಾಗ? 1946ರಲ್ಲಿ. ಈ ಪ್ರಶಸ್ತಿ ಪಡೆದ ಮೊದಲ ಭಾರತೀಯ ಚಿತ್ರ ಕೂಡ ಈ ಒಂದು ಖ್ಯಾತಿಯನ್ನ ಪಡ್ಕೊಳ್ಳುತ್ತೆ. ಬಹಳ ಇಂಪಾರ್ಟೆಂಟ್ ಈ ಪಾಯಿಂಟ್ ಇದು. ಕಾನ್ಸ್ ಚಿತ್ರೋತ್ಸವದ ಗೋಲ್ಡನ್ ಪಾಲ್ಮ್ ಪ್ರಶಸ್ತಿ ಏನಿದೆ 1946ರಲ್ಲಿ ಚೇತನ್ ಆನಂದ್ ಅವರು ನಿರ್ದೇಶನ ಮಾಡಿದಂತಹ ನೀಚ್ ನಗರ್ ಅನ್ನುವಂತಹ ಒಂದು ಚಿತ್ರಕ್ಕೆ, ಚಲನಚಿತ್ರಕ್ಕೆ ಈ ಪ್ರಶಸ್ತಿ ಬಂದಿದೆ. ಈ ಪ್ರಶಸ್ತಿ ಪಡೆದಂತಹ ಭಾರತದ ಮೊದಲ ಚಲನಚಿತ್ರ ಕೂಡ ಇದಾಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲೇ ಜಾಯಿನ್ ಬಟನ್ ಕೂಡ ಕಾಣುತ್ತೆ. ಜಾಯಿನ್ ಬಟನ್ ಮೂಲಕ KAS ಮೇನ್ಸ್ನ old question paper discussion ಅನ್ನು ಕೂಡ ತಾವು ಅಟೆಂಡ್ ಆಗಬಹುದು. ಹಾಗೆ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನು ಕೂಡ ತಾವು ಅಟೆಂಡ್ ಆಗಬಹುದು. ಹಾಗೆ join to learn official ಆ್ಯಪ್ನಲ್ಲಿ KAS mains course, PDO ಹಾಗೆ VAO ಹಾಗೆ PSIನ ಕೋರ್ಸಸ್ಗಳು ಕೂಡ ಅವೈಲೇಬಲ್ ಇದೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ join to learn ಮೂಲಕ ತಮ್ಮ ಪ್ರಿಪರೇಷನ್ ಅನ್ನ ಮಾಡಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.